Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಯಾವುದೇ ರೀತಿ ಪಿಕ್ ಅ ಕಾರ್ಡ್ ರೀಡಿಂಗ್ ಇರೋದಿಲ್ಲ, ಒಂದು ಜಸ್ಟ್ ರ್ಯಾಂಡಮ್ ವಿಡಿಯೋ ಅಂತ ನಾನು ಹೇಳ್ಬೋದು. ಸೊ ಈ ಒಂದು ವಿಡಿಯೋ ಎಲ್ಲರಿಗೂ ರೆಸೊನೇಟ್ ಆಗುತ್ತೆ. ಈ ಒಂದು ವ್ಯಕ್ತಿನ ನೀವು ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡಿದ್ರೆ ಡೆಫಿನೆಟ್ಲಿ ನಿಮ್ಮೆಲ್ಲರಿಗೂ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಕಾನ್ಸೆಪ್ಟ್ ಏನಪ್ಪ ಅಂತ ಅಂದರೆ, ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ ಈ ಒಂದು ಕ್ಷಣದಲ್ಲಿ, ಈ ಒಂದು ಮೊಮೆಂಟಲ್ಲಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ, ಏನು ಥಿಂಕ್ ಮಾಡ್ತಿದ್ದಾರೆ, ಆ್ಯಂಡ್ ಅವರ ಒಂದು ಪ್ರೀತಿ ಏನಿದೆ ನಿಮ್ಮ ಮೇಲೆ, ಅದ್ರ ಮೇಲೆ ಯಾವ ರೀತಿಯ ಅಭಿಪ್ರಾಯವಿದೆ, ನಿಮ್ಮ ಮೇಲೆ ಅವ್ರಿಗೆ ಯಾವ ಒಂದು ಅಭಿಪ್ರಾಯವಿದೆ, ಎಲ್ಲವೂ ಕೂಡ ಈ ಒಂದು ವಿಡಿಯೋನಲ್ಲಿ ಇರುತ್ತೆ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Okay, so bottom of the card Fool card ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, we have Fool card, Four of Pentacles, Six of Swords, Five of Pentacles and ಅದ್ರ ಜೊತೆಗೆ we have Five of Cups. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಿದೆ ಅಂದರೆ, I am strongly getting that energy. ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಈ ಒಂದು ವ್ಯಕ್ತಿ ತುಂಬಾ ಬೇಜಾರಲ್ಲಿದ್ದಾರೆ, ತುಂಬಾ ಡಿಪ್ರೆಷನಲ್ಲಿದ್ದಾರೆ. Because ನಿಮ್ಮಿಬ್ಬರ ಮಧ್ಯೆ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಆಗಿರ್ಬೋದು, ಅಥವಾ ನಿಮ್ಮ ಜೊತೆಗೆ ನಿಮ್ಮ ಪಾರ್ಟ್ನರ್ ಇದ್ರೂ ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಜಗಳ ಆಡಿರ್ಬೋದು, ಆರ್ಗ್ಯುಮೆಂಟ್ ಆಗಿರ್ಬೋದು ನಿಮ್ಮಿಬ್ಬರ ಮಧ್ಯ, ಇದೆಲ್ಲವೂ ಕೂಡ ನಿಮ್ಮ ಕನೆಕ್ಷನಲ್ಲಿ ಇದೆ ಅಂತ ಅಂದರೆ ಈ ಒಂದು ವಿಡಿಯೋ ನಿಮಗೆ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಈ ಒಂದು ಮೊಮೆಂಟಲ್ಲಿ ನಿಮ್ಮ ಜೊತೆಗೆ ಸರಿಯಾಗಿ ಮಾತಾಡಬೇಕು, ಕಮ್ಯುನಿಕೇಟ್ ಮಾಡಬೇಕು ಅಂದರೆ ಅವರು ನಿಮ್ಮನ್ನ ತುಂಬಾ ಮಿಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಜಾಸ್ತಿ ಮಿಸ್ಸಿಂಗ್ ಎನರ್ಜೀಸ್ ನಂಗೆ ಇಲ್ಲಿ ಕಾಣಿಸ್ತಾ ಇದೆ. So definitely this person is missing so badly ಅಂತ ನಾನು ಹೇಳ್ಬೋದು. ಯಾಕೆಂತಂದರೆ ಈ ಒಂದು ವ್ಯಕ್ತಿಗೆ ನಿಮ್ಮನ್ನು ಕಳ್ಕೊಳ್ಳೋಕ್ಕೆ ಡೆಫಿನೆಟ್ಲಿ ಇಷ್ಟ ಇಲ್ಲ. ಅವ್ರಿಗೂ ಕೂಡ ನಿಮ್ಮ ಮೇಲೆ ಅಪಾರವಾದಂಥ ಪ್ರೀತಿ ಇದೆ. ಸೊ ಆ ಒಂದು ಪ್ರೀತಿ ಯಾವ ಥರ ಇದೆ ಅಂತ ಅಂದರೆ, ಡೆಫಿನೆಟ್ಲಿ ನಿಮ್ಮನ್ನು ಹೊರತುಪಡಿಸಿ ಅವ್ರ ಲೈಫಲ್ಲಿ ಯಾರೇ ಬಂದರೂ ಅವರ ಜೊತೆಗೆ ನಿಮ್ಮ ಪಾರ್ಟ್ನರ್ ಚೆನ್ನಾಗಿರೋದಕ್ಕೆ ಆಗೋದಿಲ್ಲ ಅನ್ನೋ ಒಂದು ಸತ್ಯವನ್ನು ಈ ಒಂದು ವ್ಯಕ್ತಿ ರಿಯಲೈಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿಗೆ ನಿಮ್ಮನ್ನು ಕಳ್ಕೊಂಡ್ರೆ ತುಂಬಾ ಲಾಸ್ ಆಗುತ್ತೆ. ಅಂದರೆ ಲಾಸ್ ಇನ್ the sense ಅವರು ಚೆನ್ನಾಗಿರೋಕ್ಕಾಗಲ್ಲ, ಅವರು ಸಂತೋಷವಾಗಿರೋಕ್ಕಾಗಲ್ಲ. ಆ್ಯಂಡ್ ಯಾಕಂತಂದರೆ ಅವರ ಸರ್ವಸ್ವನೇ ನೀವಾಗಿದ್ದೀರಾ. ಆಲ್ರೆಡಿ ಇವರು ಯಾವ ಥರ ಯೋಚನೆ ಮಾಡ್ತಿದ್ದಾರೆ ಅಂದರೆ, this ನಿಮ್ಮನ್ನು ಬಿಟ್ಟರೆ ಇವ್ರ ಲೈಫಲ್ಲಿ ಯಾರು ಕೂಡ ಬರೋಕ್ಕಾಗಲ್ಲ. ಇನ್ನು ಆ ಒಂದು ಪ್ರೀತಿ ಅನ್ನೋದೇನಿದೆ, ಆ ಒಂದು ಸಂಬಂಧ ಅನ್ನೋದೇನಿದೆ, ಅಥವಾ ಒಂದು ಹಸ್ಬೆಂಡ್ ಆ್ಯಂಡ್ ವೈಫ್ ಅನ್ನೋ ಒಂದು ಸಂಬಂಧ ಏನಿದೆ, ಅದನ್ನು ಬೇರೆಯವ್ರನ್ನ ಇವರು ನೋಡೋದಕ್ಕಾಗಲ್ಲ. ಸೊ ನಿಮ್ಮನ್ನು ಮಾತ್ರ ಆ ಒಂದು ಕ್ಯಾಟಗರಿನಲ್ಲಿ ನೋಡ್ತಾ ಇದ್ದಾರೆ. ಇದು ನಂಗೆ ಎನರ್ಜೀಸ್ ಕಾಣಿಸ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ತುಂಬಾ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. ನೀವೇನಾದರೂ ದೂರ ಇದ್ದೀರಾ, ಮಾತಾಡ್ತಾ ಇಲ್ಲ, ಅಥವಾ ಒಬ್ರಿಗೊಬ್ರು ನಿಮ್ಮಿಬ್ಬರ ಮಧ್ಯೆ ತುಂಬ ಜಗಳಗಳಾಗಿದೆ, ಆರ್ಗ್ಯುಮೆಂಟ್ ಆಗಿದೆ ಅಂದರೆ this person is manifesting you ಅಂತ ನಾನು ಹೇಳ್ಬೋದು. ಇವರು ನಿಮ್ಮ ಜೊತೆಗೆ ಚೆನ್ನಾಗಿ ಮಾತಾಡಬೇಕು, ಸರಿಪಡಿಸ್ಕೊಳ್ಬೇಕು, ಎಲ್ಲನೂ ಸಾರ್ಟ್ ಔಟ್ ಮಾಡ್ಕೊಳ್ಬೇಕು. ಅಂದರೆ ಇಲ್ಲಿ ನಂಗೆ ಮೋರ್ ಓವರ್ ಇಲ್ಲಿ ಯಾರು ವಿಡಿಯೋನ ನೋಡ್ತಾ ಇದ್ರೆ ಇಲ್ಲಿ ಜಾಸ್ತಿ ಎಕ್ಸ್ ಪರ್ಸನ್ ಎನರ್ಜಿ ಕಾಣಿಸ್ತಾ ಇದೆ. ಸೊ ನಿಮ್ಮ ಮಾಜಿ ಪ್ರೇಮಿ ಬಗ್ಗೆ ಒಂದು ವಿಡಿಯೋನ ನೋಡ್ತಾ ಇದ್ರೆ ಅಂದರೆ ಈ ಒಂದು ವ್ಯಕ್ತಿ ಜೊತೆ ರಿಕನ್ಸಿಲೇಷನ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಸೊ ರಿಯೂನಿಯನ್ ಆಗುತ್ತೆ, ರಿಕನ್ಸಿಲೇಷನ್ ಆಗುತ್ತೆ. ನಿಮ್ಮಿಬ್ಬರ ಮಧ್ಯೆ ಆ ಒಂದು ಕಾಮ್ಯುನಿಕೇಷನ್ ಏನಿದೆ, ಆ ಒಂದು ಕನೆಕ್ಷನ್ ಏನಿದೆ, ಆಲ್ರೆಡಿ ಅದು ಹೀಲ್ ಆಗ್ತಿದೆ ಅಂತ ನಾನು ಹೇಳ್ಬೋದು. So maybe this is the sign. ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, this is the sign. ಅವ್ರ ಕಡೆಯಿಂದ ಅವ್ರು ನಿಮ್ಮ ಲೈಫಲ್ಲಿ ಬರ್ತಾ ಇದ್ದಾರೆ ಅನ್ನೋ ಒಂದು ಸೈನ್ ಕೂಡ ಇರಬಹುದು. ಇದು ನಂಗೆ ಇಂಟೆನ್ಷನ್ಸ್ ಬರ್ತಾ ಇದೆ. ಸೊ ಈ ಒಂದು ವ್ಯಕ್ತಿಗೆ ಪ್ರಾಬಬ್ಲಿ ಅವ್ರ ಲೈಫಲ್ಲಿ ತುಂಬ ಏಳು ಬೀಳುಗಳನ್ನ ನೋಡಿ ಬಂದಿದ್ದಾರೆ. ಸೊ ಇದೆಲ್ಲನೂ ನೋಡಿದಾಗ ಈ ಒಂದು ವ್ಯಕ್ತಿಗೆ ನಿಮ್ಮಿಬ್ಬರ ಮಧ್ಯೆ ಏನೆಲ್ಲ ಪ್ರಾಬ್ಲಮ್ಸ್ ಆಗ್ತಿದೆ, ಇದೆಲ್ಲ ಯಾವುದು ದೊಡ್ಡದಲ್ಲ ಅಂತ ಫೀಲ್ ಆಗ್ತಿದೆ. Because ಸಂಬಂಧ ಅಂತ ಬನ್ನುವಾಗ ಎಲ್ಲ ಏಳು ಬೀಳುಗಳನ್ನ ನೋಡಿದ್ರೆ ರಿಲೇಷನ್ಶಿಪ್ ಚೆನ್ನಾಗಿರುತ್ತೆ ಅನ್ನೋ ಒಂದು ಪಾಠವನ್ನು ಕಲ್ತಿದ್ದಾರೆ. ಅಂದರೆ ಯಾವುದೋ ಒಂದು ಸಂಬಂಧನೂ ಕಳ್ಕೊಳ್ಬಾರ್ದು, ಎಲ್ಲದಕ್ಕೂ ಒಂದು ಬೆಲೆ ಇದ್ದೇ ಇರುತ್ತೆ. ಸೊ ಈ ಒಂದು ವ್ಯಕ್ತಿನ ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ ಅಂದರೆ ಅವರು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾರೆ. ಸೊ ಅದಕ್ಕೆ ಅವ್ರಿಗೆ ನನ್ನ ಮೇಲೆ ಪ್ರೀತಿ ಇದೆ, ನನಗೆ ಅವ್ರ ಮೇಲೆ ಪ್ರೀತಿ ಇದೆ. ಏನಕ್ಕೆ ಇದೆ ಅಂತಂದರೆ ಅವರು ನನ್ನ ಪ್ರೀತಿಸ್ತಾ ಇದ್ದಾರೆ. ಈ ಎನರ್ಜೀಸ್ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ನೀವು ಅವ್ರಿಗೆ ಎಷ್ಟು ಟೈಮ್ ಕೊಡ್ತೀರಾ, ಪ್ರೀತಿ ಕೊಡ್ತೀರಾ, ಎಷ್ಟು ಸಪೋರ್ಟಿವ್ ಆಗಿರ್ತೀರಾ, ಎಷ್ಟು ಕೇರ್ ಮಾಡ್ತಾ ಇದ್ದೀರಾ, ಇದೆಲ್ಲವೂ ಕೂಡ ಈ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ. ಆ್ಯಂಡ್ ಮೋರ್ ಓವರ್ ನಿಮ್ಮ ಜೊತೆಗಿದ್ದಾಗ ಅವರು ನಿಮ್ಮನ್ನ ತುಂಬಾ ಕೇರ್ಲೆಸ್ ಮಾಡಿದ್ದಾರೆ. ಸೊ ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಇದನ್ನೆಲ್ಲನೂ ನೋಡಿದಾಗ ಈ ಒಂದು ವ್ಯಕ್ತಿಗೆ ತುಂಬಾ ಹರ್ಟ್ ಆಗ್ತಾ ಇದೆ, ಬೇಜಾರಾಗ್ತಾ ಇದೆ. ಸೊ ನಾನೇ ನನ್ನ ವ್ಯಕ್ತಿನ ತುಂಬಾ ಇಗ್ನೋರ್ ಮಾಡ್ತಾ ಇದ್ದೆ, ಅವಾಯ್ಡ್ ಮಾಡ್ತಾ ಇದ್ದೆ, ಕೇರ್ಲೆಸ್ ಮಾಡ್ತಿದ್ದೆ. ಬಟ್ ಇವಾಗ ಅವರಿಂದ ದೂರ ಬಂದ ಮೇಲೆ ಅಥವಾ ಅವರು ನನ್ನಿಂದ ದೂರ ಹೋದ ಮೇಲೆ ಗೊತ್ತಾಗ್ತಾ ಇದೆ ಅವರ ಪ್ರೀತಿಗೆ ಎಷ್ಟು ವ್ಯಾಲ್ಯೂ ಇದೆ, ಎಷ್ಟು ಇಂಪಾರ್ಟೆನ್ಸ್ ಇದೆ, ಎಷ್ಟು ಪ್ರಿಯಾರಿಟಿ ಇದೆ ಅಂತ. ಅಂದರೆ ಈ ಒಂದು ವ್ಯಕ್ತಿ ತುಂಬಾ ಅಟ್ರಾಕ್ಟ್ ಆಗಿದ್ದಾರೆ ನಿಮ್ಮನ್ನು. ನೀವು ಅಂತ ಬಂದಾಗ ಈ ಒಂದು ವ್ಯಕ್ತಿಗೆ ತುಂಬ ಅಟ್ರಾಕ್ಷನ್ ಇದೆ, ಅಟ್ರಾಕ್ಷನ್ ಜೊತೆಗೆ ಪ್ರೀತಿನೂ ಕೂಡ ಇದೆ. ಸೊ ಅವರು ಜಸ್ಟ್ ನಿಮ್ಮನ್ನು ಅವರು ಅಟ್ರಾಕ್ಷನ್ ಇದೆ ಅಂತ ಪ್ರೀತಿ ಮಾಡ್ತಾ ಇಲ್ಲ. ಸೊ ಪ್ರೀತಿ ಎಲ್ಲಿರುತ್ತೋ ಅಲ್ಲಿ ಅಟ್ರಾಕ್ಷನು ಇರುತ್ತೆ, ಫಿಸಿಕಲಿ ಇಂಟಿಮೆಸಿನೂ ಇರುತ್ತೆ, ಪ್ರತಿಯೊಂದೂ ಇರುತ್ತೆ. So this is the part of life.
ಓಕೆ, ಸೊ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಪ್ರತಿಯೊಂದನ್ನು ಮೊದಲಿನ ಥರ ಸ್ಟಾರ್ಟ್ ಮಾಡಬೇಕು, ಎಲ್ಲ ಫಸ್ಟಿಂದ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಒಂದು ವ್ಯಕ್ತಿ ತುಂಬಾ ಯೋಚನೆ ಮಾಡ್ತಿದ್ದಾರೆ. Because of fool energy ಏನು ಬರ್ತಿದೆ ಅಂದರೆ ನ್ಯೂ ಬಿಗಿನಿಂಗ್ಸ್, ಅಂದರೆ ರೀಬರ್ತ್. ಸೊ ನಿಮ್ಮಿಬ್ಬರ ಮಧ್ಯೆ ಎಲ್ಲನೂ ಮೊದಲಿನ ಥರ ಮತ್ತೆ ಸ್ಟಾರ್ಟ್ ಆಗಬೇಕು, ಶುರು ಆಗಬೇಕು. ಪ್ರೀತಿ ಆಗಿರಲಿ, ಕೇರ್ ಆಗಿರಲಿ, ಅಥವಾ ನಿಮ್ಮಿಬ್ಬರ ಮಧ್ಯೆ ಇರುವಂಥ ಎಲ್ಲ ಒಂದು ಸೆಂಟಿಮೆಂಟ್ಸ್, ಎಮೋಷನ್ಸು ಮತ್ತೆ ಸ್ಟಾರ್ಟ್ ಆಗಬೇಕು ಅಂತ ಈ ಒಂದು ವ್ಯಕ್ತಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಯಾರೆಲ್ಲ ಎಕ್ಸ್ ಪರ್ಸನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ವೆಯ್ಟ್ ಮಾಡಿ, ರಿಕನ್ಸಿಲೇಷನ್ ಆಗುತ್ತೆ, ಕಾಂಟ್ಯಾಕ್ಟ್ ಮಾಡ್ತಾರೆ, ಕಮ್ಯುನಿಕೇಷನ್ ಮಾಡ್ತಾರೆ, ನಿಮ್ಮನ್ನ ಬ್ಲಾಕ್ ಮಾಡಿದ್ರೆ ಅನ್ಬ್ಲಾಕ್ ಮಾಡ್ತಾರೆ. ಆ್ಯಂಡ್ ನಿಮ್ಮ ಜೊತೆಗಿದ್ದಾರೆ, ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ತಾ ಇಲ್ಲ ಅಂದ್ರೂ ಕೂಡ this person have already realised, ನನ್ನ ಲೈಫಲ್ಲಿ ಇವ್ರು ಬಿಟ್ಟರೆ ಇನ್ಯಾರೂ ಕೂಡ ನನ್ನ ಲೈಫಲ್ಲಿ ಇದು ಬಂದರೆ ಚೆನ್ನಾಗಿರೋಕ್ಕಾಗಲ್ಲ ಅನ್ನೋದು ಅವ್ರಿಗೆ ಅರ್ಥ ಆಗಿದೆ. ಆ್ಯಂಡ್ ನಿಮ್ಮ ಥರ ಯಾರೂ ಪ್ರೀತಿ ಮಾಡಲ್ಲ, ಪ್ರೀತಿಸಲ್ಲ, ನೀವೊಂದು ನಿಷ್ಕಲ್ಮಶವಾಗಿ ಪ್ರೀತಿ ಮಾಡ್ತಾಯಿದ್ರೆ ಅದೆಲ್ಲನೂ ನೋಡಿದಾಗ this person feel very amazing. ಅವರನ್ನು ಅವ್ರು ನೋಡಿಕೊಂಡಾಗ ನನ್ನ ವ್ಯಕ್ತಿಗೆ ನಾನೇನು ಮಾಡಿಲ್ಲ, ಬಟ್ ಆ ಒಂದು ಪ್ರೀತಿ ನನ್ನ ವ್ಯಕ್ತಿ ಏನು ಕೊಡ್ತಿದ್ದಾರೆ ಅದು ನನ್ನ ಯೋಗ್ಯತೆಗೆ ಮೀರಿ ಪ್ರೀತಿ ಮಾಡ್ತಿದ್ದಾರೆ. ಈ ಪ್ರೀತಿನ ನಾನು ಉಳಿಸ್ಕೊಳ್ಬೇಕು, ವರ್ಕ್ ಮಾಡಬೇಕು, ಎಫರ್ಟ್ಸ್ ಹಾಕಬೇಕು, ಅವನ್ನ ನಾನು ಚೆನ್ನಾಗಿ ನೋಡ್ಕೊಳ್ಬೇಕು, ಎಲ್ಲನೂ ಕೂಡ ಇವ್ರಿಗೆ ಫೀಲ್ ಇದೆ. But this person doesn't know <laughs> ಇವಾಗ ನಿಮ್ಮ ಮನಸ್ಸಿನಲ್ಲಿ ಏನಿದೆ, ಏನು ಓಡ್ತಾ ಇದೆ, ನಿಮ್ಮ ಹೃದಯದಲ್ಲಿ ಏನು ಓಡ್ತಾ ಇದೆ, ಏನೂ ಕೂಡ ಇವ್ರಿಗೆ ಗೊತ್ತಾಗ್ತಾ ಇಲ್ಲ. Because ತುಂಬಾ ಕನ್ಫ್ಯೂಷನಲ್ಲಿದ್ದಾರೆ, ಭಯ ಇದೆ, ರಾತ್ರಿ ಎಲ್ಲ ಸರಿಯಾಗಿ ಊಟ ಸೇರ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ, ತುಂಬಾ ಯೋಚನೆ ಮಾಡ್ತಿದ್ದಾರೆ. ಮೇ ಬಿ ಒಂದು ವ್ಯಕ್ತಿ ತುಂಬಾ ಯೋಚನೆ ಮಾಡಿ ಮಾಡಿ ವೀಕ್ ಆಗ್ತಾ ಇದ್ದಾರೆ, ಅವ್ರಿಗೆ ಹುಷಾರಿಲ್ಲ, ಹುಷಾರು ತಪ್ಪಿರ್ಬೋದು, ಹೆಲ್ತ್ ಇಶ್ಯೂಸ್, ಹೆಲ್ತ್ ಏರುಪೇರು ಆಗ್ತಿರ್ಬೋದು, ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಬಟ್ ಇವ್ರಿಗೆ ಅಷ್ಟೇ ಈಗೋ ಕೂಡ ಇದೆ ಅಂತ ಹೇಳ್ಬೋದು, ಆ್ಯಟಿಟ್ಯೂಡ್ ಅಷ್ಟೇ ಇದೆ. ಸೊ ತುಂಬ ಈಗೋ ಆ್ಯಟಿಟ್ಯೂಡ್ ಇರುವಂಥ ವ್ಯಕ್ತಿ. ಬಟ್ ಈ ಒಂದು ವ್ಯಕ್ತಿ ನಂಬಿಕಸ್ಥ ವ್ಯಕ್ತಿ. ಯಾವತ್ತಿಗೂ ಈ ಒಂದು ವ್ಯಕ್ತಿನ ನಂಬದವ್ರನ್ನ ಯಾವತ್ತೂ ಅಷ್ಟು ಸುಲಭವಾಗಿ ಕೈ ಬಿಡಲ್ಲ. ನಿಮ್ಮ ವಿಚಾರದಲ್ಲಿ ಕೈ ಬಿಟ್ಟಿದ್ದಾರೆ ಅಂತ ಅಂದರೆ ಮೇ ಬಿ ಅವರ ಒಂದು ಈಗೋಯಿಂದ ಬಿಟ್ಟಿದ್ದಾರೆ, ಬಿಟ್ಟರೆ ಅವ್ರು ಯಾರನ್ನೂ ಅಷ್ಟು ಸುಲಭವಾಗಿ ಬಿಟ್ಕೊಡಲ್ಲ. ಆ್ಯಂಡ್ ಈಗಲೂ ಕೂಡ ಅವರು ನಿಮ್ಮನ್ನ ಬಿಡ್ತಾ ಇಲ್ಲ, ಮತ್ತೆ ವಾಪಸ್ ಬರ್ತಿದ್ದಾರೆ. And this person is having huge ego. But ಈ ನಿಮ್ಮ ಲೈಫಲ್ಲಿ ಬಂದಾಗ ಈ ಒಂದು ಈಗೋ ಆ್ಯಟಿಟ್ಯೂಡ್ ಎಲ್ಲನೂ ಬಿಟ್ಟು ಪ್ರೀತಿಗೆ ಸರೆಂಡರ್ ಆಗೇ ಆಗ್ತಾರೆ ಅಂತ ನಾನು ಹೇಳ್ತೀನಿ. So this person wants to win your heart. ನಿಮ್ಮ ಹೃದಯವನ್ನು ಮತ್ತೆ ಗೆಲ್ಲಬೇಕು, ನಿಮ್ಮನ್ನು ಮತ್ತೆ ಪಡ್ಕೊಳ್ಬೇಕು, ನಿಮ್ಮ ಜೊತೆಗೆ ಮತ್ತೆ ಜೀವನದಲ್ಲಿ ಹೆಜ್ಜೆ ಹಾಕಬೇಕು, ಮದುವೆ ಮಾಡ್ಕೊಳ್ಬೇಕು. ಆ್ಯಂಡ್ ಮೇ ಬಿ ಇದೆಲ್ಲ ಯೋಚನೆ ಮಾಡ್ತಿದ್ದಾರೆ ನಿಮ್ಮ ಪಾರ್ಟ್ನರ್. ಬಟ್ ಅದನ್ನ ಯಾವುದನ್ನು ಕೂಡ ಎಕ್ಸ್ಪ್ರೆಸ್ ಮಾಡದೇ ಇರ್ಬೋದು. ಬಟ್ ಈ ಒಂದು ಮೈಂಡಲ್ಲಿ ತುಂಬಾ ಇದೆ. ಸೊ ನಾವಿಬ್ಬರು ಮದುವೆ ಆದರೆ ಹೇಗಿರುತ್ತೆ ಎಲ್ಲ ಯೋಚನೆ ಮಾಡ್ತಿರ್ತಾರೆ. ಸೊ ಈ ಒಂದು ವ್ಯಕ್ತಿ ತುಂಬಾ ಇಮ್ಯಾಜಿನೇಷನ್ ವ್ಯಕ್ತಿ. ಅಂದರೆ ನಾವಿಬ್ಬರು ಜೊತೆಗಿದ್ದಾಗ, ಪ್ರೀತಿ ಮಾಡಿದಾಗ, ಮದುವೆ ಆದಾಗ ಯಾವ ಥರ ಇರುತ್ತೆ, ನಮ್ಮ ಲೈಫ್ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ, ನಮ್ಮದೇ ಅಂತ ಒಂದು ಸಂಸಾರ ಮಾಡಿದಾಗ, ನಮ್ಮ ಮಕ್ಕಳಿಗೆ ನಾವು ಏನು ಮಾಡ್ತೀವಿ, ಇದೆಲ್ಲ ಒಂದು ಇಮ್ಯಾಜಿನೇಷನ್ ಮಾಡ್ತಾನೆ ಇರ್ತಾರೆ. ಅಂದರೆ this person ತುಂಬ ಇಮ್ಯಾಜಿನೇಷನ್ ಮಾಡ್ತಾರೆ, ವಿಜುವಲೈಸ್ ಮಾಡ್ತಾರೆ. ಸೊ ಅವ್ರ ಲೈಫ್ ಯಾವ ಥರ ಇರುತ್ತೆ ನಿಮ್ಮನ್ನು ನೋಡಿದಾಗ, ಇದೆಲ್ಲನೂ ಕೂಡ ಅವ್ರು ಇಮ್ಯಾಜಿನೇಷನ್ ಮಾಡ್ತಿದ್ದಾರೆ. ಸೊ ಈ ಒಂದು ವ್ಯಕ್ತಿ ತುಂಬಾ ಯಾವಾಗಲೂ ಆ ಡ್ರೀಮಲ್ಲಿ ಇರ್ತಾರೆ. ಸೊ ಡ್ರೀಮ್ನ ಚೇಸ್ ಮಾಡಬೇಕು, ಅಚೀವ್ ಮಾಡಬೇಕು ಅಂತ ಇದ್ದಾರೆ. ಆ್ಯಂಡ್ ಅವರ ಜೊತೆಗೆ ನೀವಿದ್ದರೆ ಇನ್ನೂ ತುಂಬ ಚೆನ್ನಾಗಿ ಅವರ ಲೈಫಲ್ಲಿ ನನಗೆ ಬೆಳವಣಿಗೆಗಳು ಆಗತ್ತೆ, ನನ್ನ ವ್ಯಕ್ತಿನೂ ಕೂಡ ಸಪೋರ್ಟಿವ್ ಆಗಿರ್ತಾರೆ. ಅಂದರೆ ನೀವು ತುಂಬ ಸತಿ ಒಂದು ವ್ಯಕ್ತಿಗೆ ತುಂಬ ಹೆಲ್ಪ್ ಮಾಡಿದ್ದೀರ, ಫೈನಾನ್ಷಿಯಲಿನೂ ಇರ್ಬೋದು ಅಥವಾ ಸಮಥಿಂಗ್ ಅವರು ಕುಗ್ದಾಗ ಮೋಟಿವೇಟ್ ಮಾಡಿರ್ಬೋದು. ಪ್ರತಿಯೊಂದೂ ಕೂಡ ಈ ಒಂದು ವ್ಯಕ್ತಿಗೆ ನಿಮ್ಮ ಕೈಯಲ್ಲಾದಷ್ಟು ನೀವು ಮಾಡಿದ್ದೀರಾ, ಅದೆಲ್ಲದಕ್ಕೂ ತುಂಬಾ ಗ್ರೇಟ್ಫುಲ್ ಆಗಿದ್ದಾರೆ, ಖುಷಿ ಆಗತ್ತೆ, ಹ್ಯಾಪಿ ಆಗಿದ್ದಾರೆ. And this person is someone who's always wants to be with you. So ಅದೇನೇ ಆಗಿರಲಿ, ನೀವು ಅವ್ರ ಲೈಫಲ್ಲಿ ಇರಬೇಕು ಅನ್ನೋದು ಇವರ ಒಂದು ಯೋಚನೆಗಳು ಅಂತ ನಾನು ಹೇಳ್ಬೋದು. ಬಟ್ ಈ ಒಂದು ವ್ಯಕ್ತಿ ಇಷ್ಟಪಡ್ತಿದ್ದಾರಾ, ಲವ್ ಮಾಡ್ತಿದ್ದಾರಾ ಅಂದರೆ ಡೆಫಿನೆಟ್ಲಿ ಎಸ್, ಇಷ್ಟಪಡ್ತಿದ್ದಾರೆ, ಲವ್ ಮಾಡ್ತಿದ್ದಾರೆ. ಲವ್ ಅಂದಿದ ತಕ್ಷಣ ಎಲ್ಲ ರೀತಿಯಿಂದಲೂ ಅವರು ನಿಮ್ಮನ್ನು ಅಕ್ಸೆಪ್ಟ್ ಮಾಡಿದ್ದಾರೆ. ಓಕೆ, ಸೊ ನಿಮ್ಮನ್ನು ಎಲ್ಲ ರೀತಿಯಿಂದ ಅಕ್ಸೆಪ್ಟ್ ಮಾಡಿದ್ದಾರೆ. ನೀವು ಹೆಂಗಿದ್ದೀರಾ ನಿಮ್ಮ ಲೈಫಲ್ಲಿ ಅದೇ ರೀತಿ ಅವ್ರು ನಿಮ್ಮನ್ನು ಅಕ್ಸೆಪ್ಟ್ ಮಾಡಿದ್ದಾರೆ. So this person is loving so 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 madly ಅಂತ ಹೇಳ್ತಾ, God bless you and take care, guys.